ಅದೇ ಸ್ಟೇಜ್ ಮೇಲೆ, ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ, ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಏನಣ್ಣ,
ರೆಡ್ಡಿ ಅವರೇ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ರೆಡ್ಡಿ ಆಯ್ತು, ಒಂದ್ ಸೆಕೆಂಡ್, let him finish.
ರೀ
ಆ ಆ
ಈಗ ನೀವು
ಸಿ ಬಿ I
ಸಂದರ್ಭದಲ್ಲಿ ತಾವು
ನಿನ್ನೆ ಮಾತಾಡ್ತೀರಿ,
ಇರೋದು ಅದು ನನ್ನ ಹಣೆ ಬರ ರೀ,
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ಆ
ನಿನ್ನೆ ನೀವು
ಅಲ್ಲ ನನ್ನ ಹಣೆ ಬರ ಅದು,
ಸಂದರ್ಭದಲ್ಲಿ ತಾವು ಇದ್ರಿ
ಮಾತಾಡಿದ್ರಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದು ಅದನ್ನೇನ್ ನಾನು
ತಾವು ಇದ್ರಿ.
ಅಲ್ಲಲ್ಲ ಅಲ್ಲಲ್ಲ, ನಾನ್ ನಾನೇನು ಮಾತಾಡಿಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ.
ನಾನು ಅಲ್ಲ ಅಂತ ಇಲ್ಲ.
ಇಲ್ಲಿ ಆಗಿರುವಂಥದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲ ಸಿ ಬಿ I ಕೇಸ್ಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸ್ಲಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ, ಅಲ್ಲಲ್ಲ, ಒಂದ್ ಒಂದ್ ನಿಮಿಷ ಇರಪ್ಪ.
ನಾನು ನಿಮ್ಮ ಬಗ್ಗೆ ನಾನು ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲ, ಕರೆಕ್ಟೇ ಅಲ್ಲಲ್ಲ, ನಾಗೇಂದ್ರ ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನೀವು ನಮ್ಮ ಸರ್ಕಾರನ ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ, ಒಂದ್ ನಿಮಿಷ ಅಲ್ಲ, ಒಂದ್
ಆಯ್ತು, ನೀವು ನೀವು ಮಾತಾಡ್ಬೇಡಿ ಇವ್ರೆ.
ನಾವು ನಿನ್ನೆ ಮಾತಾಡೋ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ನಿಮಿಷ ನಾನು ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಇದ್ದೀವಿ ನಾವು.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ, ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ ಸಿ ಬಿ ಐದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದು ಅದೇ ಪ್ರಾಬ್ಲಮ್ ಇಲ್ಲಿ? ಈ
ಅಧ್ಯಕ್ಷರೇ,
ಇರ್ತೀನಿ,
ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್ ಆಗುದು?
ಅಲ್ಲಲ್ಲ ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು,
ನಿಮ್ಮ ಕೆಲಸ ಏನು
ನಾನು
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ, ಆ
Nagendra ಅವರೇ? Why are looking it?
Nagendra, ನಾನು ಒಂದ್ ನಿಮಿಷ
ಭಗವಂತ ತಪ್ಪಿಸ್ಬೇಕು ಅದನ್ನ.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಮಾತಾಡ್ತೀನಿ ನಾನು. ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಕೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕುತ್ಕೊಳ್ಳಿ ಈಗ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್ ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನೀನ್ ಮಾತಾ ನಾನ್ ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನ್ ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಆ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಡ್ಗಳಾಗಿರುವಂಥದ್ದು.
ಹೇಳಿದ್ರಲ್ಲ ಮೊನ್ನೆ.
ನನ್ನ ಮೇಲೆ ಇರುವಂಥ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿ ಬಿ ಐ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು ಅದ್ರ
ಆಯ್ತಪ್ಪ, ಅದು ಹೇಳಿದ್ದು
ನಿಮ್ ಜೊತೆಯಲ್ಲಿ ಇಟ್ಕೊಂಡಿದ್ದೀರಿ
ಬಗ್ಗೆ.
ಅದನ್ನು
ಚಕಾರ ಎತ್ತಾ
ನೀವು.
ಗೊತ್ತಿದೆ ಅಲ್ಲ, ಆಯ್ತು.
ಇಲ್ಲ, ನನ್ನ ಕೇಸ್ಗಳ ಬಗ್ಗೆ ಅವ್ರ ಕೇಸ್ಗಳ
ಇವತ್ತು ನಿಮ್ ಜೊತೆಲೇ
ಓಕೆ ರೆಡ್ಡಿ ಅವರೇ ಕೂತ್ಕೊಳ್ಳಿ
ಬಗ್ಗೆ ನಾನು ಚಕಾರ ಎತ್ತಾ
ಇಟ್ಕೊಂಡಿದ್ದಾರೆ ಒಂದು.
ಪ್ಲೀಸ್.
ಇಲ್ಲ.
ಎರಡನೇದು ಅಲ್ಲ, ಶ್ರೀರಾಮುಲು ಬಗ್ಗೆ ಅಲ್ಲಲ್ಲ, ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ Nagendra ಒಂದ್ ನಿಮಿಷ ಇರು, ಏ Nagendra ಒಂದ್ ನಿಮಿಷ ಇರು, ನಾನು ಹೇಳ್ತಾ
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ಅವರು ವಿರೋ ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು, ಜನ
ಇರೋದು ಕೇಳು
ಅವ್ರಿಗೆ ಏನೇನೇ ಅಹಿತಕರ ಘಟನೆ ನಡೀತೆ ಅಂತೇಳಿ ಅವ್ರಿಗೆ ಗೊತ್ತಲ್ಲಿ.
ರೆಡ್ಡಿ ಅವ್ರು ತಾವು ಮಾತಾಡಿದ್ರಿ ಯಾಕೆ ಇಲ್ಲಿ ಫಿನಿಶ್ it off ಬೇಗ ಮತ್ತೆ ಮತ್ತೆ ಆಯ್ತು ನಾಗೇಂದ್ರ
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತೇಳಿ ಗೊತ್ತು ಅವ್ರಿಗೆ.
ಆಯ್ತು, ಮುಂದುವರಿಸಿ ಫಿನಿಶ್ it.
ಒಂದ್ ನಿಮಿಷ ಅಧ್ಯಕ್ಷರೇ. ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮತ್ತೆ ಚರ್ಚೆಯಲ್ಲಿ ಇಲ್ಲಿ ಏನ್
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಮಾನ್ಯ
ಚರ್ಚೆ ಈಗ?
ಮಾಡಿದ್ದೀರಿ.
ಅಧ್ಯಕ್ಷರೇ, ನನ್ ಮಾತು ನಾನು ಕಂಪ್ಲೀಟ್
ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ಮಾಡ್ಬಿಡ್ತೀನಿ, ನಾನು ಮರ್ತು ಬಿಡ್ತೀನಿ ಮತ್ತೆ ನಾನು
ಆಯ್ತು, ಮತ್ತೆ ನೋಡುವ ಈಗ.
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ,
ಕೂತ್ಕೊಳ್ಳಿ ಪ್ಲೀಸ್.
ಔಟ್ ಆಫ್ ಲೈನ್.
ನಾನು ನಾನು
ಅಲ್ಲ
ಅಲ್ಲಲ್ಲ,
ಮರ್ತು ಬಿಡ್ತೀನಿ ಮತ್ತೆ ನಾನು.
ಅಲ್ಲ, ನೀವು
ನೀವು ಇದು ಮಾಡ್ಬೇಡಿ,
ಆಯ್ತು ರೆಡ್ಡಿ ಅವರೇ,
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಿ,
ಇವ್ರಿಗೆ ಮಾತಾಡಕ್ ಕೊಡಿ.
ಯಾಕಂದ್ರೆ
let him finish.
Private
ಅವ್ರು
Nagendra
ಗನ್ಮ್ಯಾನ್ಗಳನ್ನ
ನನಗೆಲ್ಲ ನಾನು
ಮಾತಾಡುವಾಗ ಯಾರಾದ್ರೂ ಮಾತಾಡಿದ್ರ?
ಇಟ್ಕೊಳ್ಳೋದಕ್ಕೆ
ಆಯ್ತು, ಫಿನಿಶ್ ಮಾಡಿ
ಈಗ
ಅಧಿಕಾರ ಯಾರು
ನೀವು.
ಯಾಕೆ ಮತ್ತೆ ಎದ್ದು
ಕೊಟ್ಟಿದ್ದಾರೆ?
ನಾಗೇಂದ್ರ ಮಾತಾಡಿ.
ಉತ್ತರ ಹೇಳ್ತಾರೆ?
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ ಅಧಿಕಾರ
ಆಯ್ತು, ಚರ್ಚೆ
ಇದು ಯಾವ ನ್ಯಾಯ
ಯಾರು
ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ
ಇದು
ಕೊಟ್ಟಿದ್ದಾರೆ?
ಕೂತ್ಕೊಂಡು.
ನಮ್ಮ
ಓಕೆ
ಸದನದಲ್ಲಿ?
ರೀ,
ಇವ್ರಿಗೆ
ರಾಜ್ಯದಲ್ಲಿ ಆ ಕಾನೂನು
ಸತ್ಯಾಸತ್ಯತೆ
ಆಯ್ತು, ಅದನ್ನು
ಮಾತಾಡಕ್ ಕೊಡಿ.
ಗೊತ್ತಾಗ್ಲಿ.
ಅವ್ರು
ಕೂತು ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ
ಯಾರ
ಆಯ್ತು, ಕೂತ್ಕೊಳ್ಳಿ
ನೀವು ಬ್ಯಾನರ್ ಬಗ್ಗೆ
ಕೇಳ್ಕೊಂಡಿದ್ವಿ ನಿನ್ನೆ.
ಶಿವಲಿಂಗ
ಸತ್ಯಾಸತ್ಯತೆ ಅದ್ರಲ್ಲಿ ಯಾರು
ಈಗ ಇವ್ರಿಗೆ ಕೊಡಿ.
ಅವ್ರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮಧ್ಯೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗಿಲಿ.
ಪ್ರೈವೇಟ್
ಮಾತಾಡ್ಬೇಕು?
ಕೂತ್ಕೊಳ್ಳಿ.
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ ಪ್ರೈವೇಟ್ ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ಪ್ರೈವೇಟ್ ಗನ್ಮ್ಯಾನ್ಗಳನ್ನ ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ
ಅದು
ಅದೇ ನೀವು ಅವ್ರಿಗೆ ಯಾಕೆ ಕೇಳ್ತೀರಿ
ಕೊಟ್ಟಿದ್ದಾರೆ?
ತಪ್ಪು ಅಂತ ಹೇಳಿ
ಇವ್ರೆ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ನಾವ್ ನಾವೇನ್ ಹೇಳಿದ್ವಾ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ? ಅವ್ರನ್ನ ಯಾಕೆ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಅದನ್ನು.
ಅಲ್ಲ ರೀ ಸದಸ್ಯರೇ, ಮಾನ್ಯ
ಈಗ ಇದನ್ನೆಲ್ಲ
ಅಧ್ಯಕ್ಷರೇ, ಅಲ್ಲ
ಜನಾರ್ದನ್
ಸುಮ್ಮನೆ ಯಾಕೆ ಮಾತಾಡ್ತೀರಿ
ಅಧ್ಯಕ್ಷರೇ,
ಅಣ್ಣನವ್ರೆ, ಅಲ್ಲಲ್ಲ
ನಾನು ಕ್ಲೋಸ್
ನೀವು?
ಹೇಳ್ತೀನಿ,
ಮಾಡ್ತೀನಿ.
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ
ನಾನು ಅದನ್ನ ತಪ್ಪು
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್ ಡೌನ್.
ಒಪ್ಪು ಹೋಗ್ತಾ ಇಲ್ಲ.
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ
ಆಯ್ತು ಆಯ್ತು, ಅದು ಮತ್ತೆ ನೋಡುವ.
ಎರಡ್ ಸಾವಿರದ ಎಂಟರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು
ಬ್ಲಾಕ್ ಕಲರ್ ಸುಮೋ
ಅಧ್ಯಕ್ಷರೇ ಒಂದು
ನಂದು ಅಷ್ಟೇ ಒಂದು
ಬರ್ತಾ ಇತ್ತು, ಐದಾರು ಟಾಟಾ
ನಿಮಿಷ.
ಒಂದೇ ಕಳಕಳಿ,
ಸುಮೋ
ನಾಗೆ ಫಿನಿಶ್
ಅಲ್ಲಲ್ಲ
ಬರ್ತಾ ಇತ್ತು
ಮಾಡಿ.
ನಂದು ಒಂದೇ ಕಳಕಳಿ.
ವಿಧಾನಸೌಧ ಒಳಗಡೆಗೆ.
ಅಲ್ಲ, ನಾನು ಒಂದು
ನಾನು
ಆ
ನೀವು
ಅವ್ರು
ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು
ಯಾರೋ
ನೀವು
ಯಾರು ಪ್ರಾರಂಭ ಮಾಡಿದ್ದು?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ
ಬೇರೆ ರೆಡಿ ನೀವು ಮಾತಾಡಿ, ಯಾಕೆ
ಅಲ್ಲಲ್ಲ
ಸರ್ಕಾರದ ಮೇಲೆ
ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ ಅಧ್ಯಕ್ಷರೇ.
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ ಅವರು.
ಓಕೆ
ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಲೆಗಡಕ ಸರ್ಕಾರ, ಇಲ್ಲ
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ.
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಅಲ್ಲ, ನಾನು
ಏ
ಅವಕಾಶ ಕೊಡಿ.
ಇದೊಂದು
ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಅವ್ರನ್ನ ಸರಿಪಡಿಸಿ ಬಿಟ್ಟು
ಆ, ಏನು ಬಿಡ್ರಿ,
ಅಲ್ಲ,
ಅಧ್ಯಕ್ಷರೇ,
ಬೆಂಕಿ ಹಾಕಿ ಬೇಕಂತ
ಇದೆಂತದ್ ಇದು ನಿಮ್ದು?
ನನಗೆ ಅವಕಾಶ ಕೊಟ್ಟಿದ್ರೆ
ನಾನು
ನಿಮ್ಗೆ ಇದು.
ನಾನು ಮಾತಾಡ್ಬಿಡ್ತೇನೆ.
ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್,
ಮಾತಾಡಿ
ಆಯ್ತಾ, ಸಮಯ ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈಗ ಅವ್ರು ಮಾತಾಡ್ ಮುಗ್ದಿದೆ.
ಅಲ್ಲ ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ
ನಾನು ಹೇಳೋಣ
ಅವ್ರು ಮಾತಾಡ ಯಾಕೆ ಕ್ಲಾರಿಫಿಕೇಶನ್
ರೆಡ್ಡಿ ಅವ್ರೆ,
ಅಧ್ಯಕ್ಷರೇ,
ಕೊಡಕ್ಕಿಲ್ಲ?
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವ್ರು ಯಾವಾಗ ಹೇಳಿ
ಒಂದೇ ಒಂದು
ಆಯ್ತು
ಮುಗಿಸ್ಲಿ, ಮುಗಿಸ್ಲಿ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್,
ಕೂತ್ಕೊಳ್ಳಿ ನೀವು ರೆಡ್ಡಿ
ಅವ್ರು ಹೇಳಿ ಮುಗಿಸ್ಲಿ.
ನಾನು ಒಂದೇ
ಅವರೇ.
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಕ್ಲಾರಿಫಿಕೇಶನ್ ಅಲ್ಲ, Nagendra ಅವ್ರು ಹೇಳ್ದಾಗಿದೆ, ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ.
ಸುಮ್ಮನೆ ಇಲ್ಲಿ ಅವ್ರವ್ರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ.
ಅಲ್ಲ, ಹೊಡಿತೀನಿ ಹೊಡಿತೀನಿ ಅನ್ನಕ್ಕೆ
ನೀವು?
ಏನ್ ಹುಡುಕ್ತಾರೆ ಸ್ವಾಮಿ?
ಏನು?
ಪೊಲೀಸರು ಸರ್ಕಾರ ಆಹಾ ಅಲ್ಲ
ಎಲ್ಲಿ ಹುಡುಕ್ತಾರೆ? ಅವನು
ವೇಟ್ ಒಂದ್ ಸೆಕೆಂಡ್ Nagendra,
ಏ
ಜೀವಂತ, ಅವನು ಅಲ್ಲ, ಅವನಿಗೆ
ವೇಟ್.
ಅಲ್ಲ, ಒಂದ್ ನಿಮಿಷ ಹೇಳ್ತಾ
ಆಯ್ತಪ್ಪ,
ಎಷ್ಟು ಆಯುಷ್ಯದ ಅಷ್ಟು
ಇದ್ದೀನಿ.
ನೀವು ಕೂತ್ಕೊಳ್ಳಿ. ಒಂದ್
ಬದುಕಿರ್ತಾನೆ.
ಅಲ್ಲ,
ಸೆಕೆಂಡ್ ನಾಗೇಂದ್ರ, ನಾಗೆ ಒಂದ್ ಸೆಕೆಂಡ್.
ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ಸರ್ಕಾರ ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ್ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್,
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ.
ಕೂತ್ಕೊಳ್ಳಿ. ಶ್ರೀನಿವಾಸ್ ಕೂತ್ಕೊಳ್ಳಿ.
ನಾನು ನಾನು ಸದಸ್ಯರಿಗೆ
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ಆಯ್ತು, ಮುಗಿಸ್ಲಿ
ನೋಡಿ,
ಕೊಡ್ಲಿಕ್ಕೆ ಹೋಗ್ಬೇಡ.
ಅವರು, ಮುಗಿಸ್ಲಿ ಅವ್ರು.
ನೀವು
ನಾಗೆ
ನೀನು ವಾಲ್ಮೀಕಿ ಬ್ಯಾನರ್ನ
ಶ್ರೀರಾಮುಲು ಅವರ ಬಗ್ಗೆ ನಾನು ನನ್
ನಾಗೇಂದ್ರ ಮುಗಿಸ್ಲಿ ಅವರು.
ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ Karnataka ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ ನೂರು ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲು ಮುಂದೆ ನೀನ್ ಬರೋದೇ ಇಲ್ಲ.
ಆಯ್ತು ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಪ್ಪ.
ನೀನು ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡಿ, ಕೂತ್ಕೊಳ್ಳಪ್ಪ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು.
ಅದೇ ರಾಮುಲು ಬಿಟ್ಟು ಬಂದು ನಾನು
ಆಯ್ತು, ಕೂತ್ಕೋ.
ಏ ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ಆ
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ನಾ ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ Nagendra,
ನಿನ್ ನಾಳೆ ನಾನ್ ನೋಡ್ತೀನಿ ಇಪ್ಪತ್ತೆಂಟು ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು ಬಾ.
ನಾಗೇಂದ್ರ ಕೂತ್ಕೊಳ್ಳಿ. ಈಗ ಏನ್ರಿ ರೆಡ್ಡಿ, ಏನ್ರಿ what are you?
ಆಲ್ರೆಡಿ ಜನ ನೀನು Valmiki ಹಗರಣದಲ್ಲಿ ನೂರ
ಈಗ
ಈ ಕಾಂಗ್ರೆಸ್ ಪಕ್ಷ
ಎಂಬತ್ತೇಳು ಕೋಟಿ ತಿಂದು ಇವತ್ತು ನೀನು ಅಲ್ಲ ನೂರ
ನಿಮ್ ಕೈಗೆ ಅದು
ಈ ಕಾಂಗ್ರೆಸ್ ಪಕ್ಷ
ನಾಗೇಂದ್ರ ಅವರೇ
ಎಂಬತ್ತೇಳು ಕೋಟಿ ವಾಲ್ಮೀಕಿ ಹೆಸರಲ್ಲಿ
ನಾನು ಆ ಕಡೆ ಮಾತಾಡಿ
ನೀವು ಗೆದ್ದು
ಲೂಟಿ
ನಾನು
ಬನ್ನಿ,
ಮಾಡಿರೋ
ನಾನು
ಮಾತಾಡ್ಬೇಡಪ್ಪ, ಎಂತ
ನೀನು.
ಇವತ್ತು
ಲ್ಯಾಂಗ್ವೇಜ್?
ನೀವು ಗೆದ್ದು ಬನ್ನಿ
ಹದಿನೈದಕ್ಕೆ ಹದಿನೈದು ಅಂತ ನಾನು
ನೀವು ಕೂತ್ಕೊಳ್ಳಿಯಪ್ಪ, ಏನ್ ಮಾತಾಡ್ತೀರಿ ನೀವು?
ಅಲ್ಲ, ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಹೆಸರಲ್ಲಿ
ನಿಮ್ ಕಡೆ ಇದೆ, ನಾನು ಜನರ ಕಡೆ ಇದೆ, ಕಡೆ ಇದೆ.
ನಾಗೇಂದ್ರ ಅವರೇ, ಆಯ್ತಪ್ಪ, ಕೂತ್ಕೊಳ್ಳಿ ಇವ್ರೆ.
ಎಂಬತ್ತೇಳು ಕೋಟಿ ಎಂಬತ್ತೇಳು ಕೋಟಿ ಕೂಡ ನಾವು
ನೀನೇನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ ನೀನು?
ಆಯ್ತು, ಅವ್ರು ಸಮಾಧಾನ ಮಾಡಿವ್ರೆ. You go ಸಮಾಧಾನ ಮಾಡಿ ಅಲ್ಲಿ.
ಅಲ್ಲ,
ನೀವು ಗೆದ್ದು ಬನ್ನಿ,
ವೈಯಕ್ತಿಕವಾಗಿ
ನೂರ
ಜನರ ಕಡೆ ಇರ್ತದೆ, ನಿಮ್ ಕಡೆ
ನೀವು
ಎಂಬತ್ತೇಳು ಕೋಟಿ
ಇರ್ತದ?
ಕೂತ್ಕೊಳ್ಳಿ ಅಲ್ಲ.
ಹಣ ಲೂಟಿ
ಅವ್ರ
ಆ
ಮಾಡಿರುವಂತ ನೀನು
ಸದನಕ್ಕೆ ನಾವು ಬೆಲೆ ಕಟ್ತಾ ಇದೀವಿ.
ನಾಗೇಂದ್ರ
ನೀವು ವೈಯಕ್ತಿಕವಾಗಿ
ಶ್ರೀರಾಮುಲು ಬಗ್ಗೆ, ವಾಲ್ಮೀಕಿ ಬಗ್ಗೆ
ಒಂದ್ ಸೆಕೆಂಡ್
ಏನ್ ನೀವು
ಮಾತಾಡ್ತೀಯ.
ನೂರಿದೆ,
ಕೂತ್ಕೊಳ್ಳಿ
ನೀವು ಒಬ್ಬರು ಓಟ್ಲಿಂದ ಅವ್ರು ಅರ್ಸ್ಕೊಡ್ತಾರ?
ನೂರು ಹೇಳ್ಕೋಬಹುದು ನಾನು.
ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು
ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ, ಮಾತಾಡಬೇಡಿಯಪ್ಪ.
ಅವರ ಮಾತಾಡಂಗಿಲ್ಲ,
ಸಾಯ್ತಾನೆ.
ಒಂದ್ ಸೆಕೆಂಡ್
ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ನಾಗೇಂದ್ರ,
ಹೊರಗೆ ಹಾಕ್ಬಿಡಿ.
ಪ್ರಶ್ನೆ ಇಲ್ಲ.
ನಾಗೇಂದ್ರ, ಏನಪ್ಪ, ಏನು ಶ್ರೀನಿವಾಸ್
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ ನಾನು.
ಅಲ್ಲ, ಗೆದ್ದು ಬರ್ರಿ, ಗೆದ್ದು ಬರ್ರಿ ಅಂದ್ರೆ
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ.
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ, ಇಬ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಇದು ಯಾವ ನ್ಯಾಯ ಸರ್ ಅಧ್ಯಕ್ಷರೇ?
ನಾನು ಅವರು
ಏ ಮೈನ ಮೈಕ್ ಆಫ್ ಮಾಡಿಯಪ್ಪ
ನಾನು ಅವ್ರಿಗೆ
ನಾನು ಇವತ್ತು ನಾನು
ಅವ್ರು. ನೀವು ಕೂತ್ಕೊಳ್ಳಿ,
ವೈಯಕ್ತಿಕ ಬಗ್ಗೆ ನಾನು ಹೋಗ್ತಾ ಇಲ್ಲ,
ಮಾತಾಡ್ತೀನಿ.
ಸಿಟ್
ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ
ಕೂತ್ಕೊಳ್ಳಿ ಅಂತ ಹೇಳ್ತೇನೆ ನಾನು.
ನನ್ನ ಪಕ್ಷದಿಂದ
ಇದ್ದೀನಿ
You sit down.
ನಾನು ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ,
ಅಧ್ಯಕ್ಷ. ಅಲ್ಲ, ನಾನು ಕೊಡ್ತೀನಿ.
ನಾನು ಬರ್ತೇನೆ ಅಂತ ಕೂತ್ಕೊಳ್ಳಿ,
ಅವ್ರು
ನನ್ನ ಪಕ್ಷ
ಮಾತಾಡ್ಬೇಡಿ.
ಮಾತಾಡಿದ ಮೇಲೆ ಮತ್ತೆ ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ, ನನ್ನ ಪಕ್ಷದ ಅಧ್ಯಕ್ಷರಿಗೆ ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ.
ಆಯ್ತಪ್ಪ, ಸರಿ ಬರ್ತೀನಿ ಹೋಗಿ.
ಅದರಲ್ಲಿ ತಪ್ಪು ಯಾರು ಅಂತ ಹೇಳಿ ಪರೀಕ್ಷೆ ಮಾಡಿ.
ಅಲ್ಲಿ ಹೋಗಿ ಮಾತಾಡಪ್ಪ.
ಇವ್ರ ಕೈಗಿದ್ಯಾ?
ಕೂತ್ಕೊಳ್ಳಿ ಸಿಟ್, ಕೂತ್ಕೊಳ್ಳಿ.
ಜನ ಗೆಲ್ಲಿಸ್ತಾರೆ, ಜನ ಸೋಲಿಸ್ತಾರೆ.
ಈಗ ನೀವೀಗ ಕೂತ್ಕೊಳ್ಳಿ, ಯಾಕೆ ಯಾಕೆ ನೀವು ಮಾತಾಡ್ತೀರಿ?
ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ
ನಾನು ನೂರ ಎಂಬತ್ತೇಳು ಕೋಟಿಯಲ್ಲಿ
ನಾಗೇಂದ್ರ
ಮಾಡಿರೋನು
ನೂರ
ಕೂತ್ಕೊಳ್ಳಿ.
ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾನ?
ಎಂಬತ್ತೇಳು ಕೋಟಿ ಕೂಡ ರಿಕವರಿ ಆಗಿದೆ.
ಸರಿ, ಅವನು
ಅಲ್ಲ ಅಲ್ಲ ನೂರ
ಅದು ಎಲ್ಲೆಲ್ಲಿ ಹೋಗಿದೆ ಅಂತ ಹೇಳಿ ನಿಮಗೂ ಗೊತ್ತದ.
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ.
ಎಂಬತ್ತೇಳು ಕೋಟಿ ಲೂಟಿ ಮಾಡಿರುವಂತವನು, ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರುವಂತವನು ಇವತ್ತು ನನ್ನ ಮೇಲೆ ಸಿಬಿಐ ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ ಆಗಿರುವಂತವನು
ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ, ನಾಗೇಂದ್ರ ಅವರೇ ಕೂತ್ಕೊಳ್ಳಿ. ನೋಡಿ ನೋಡಿ
ಇದು ಸರಿ.
ಇವತ್ತೇನ್ ಮಾತಾಡ್ತಾನೆ?
ನೀವು ಮಾತಾಡಿದಿರಿ,
ಜನಾರ್ದನ್ ಅವ್ರು ಕೂತ್ಕೊಳ್ಳಿ ಈಗ.
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು ಇವತ್ತು
ನೀವು ಮಾತಾಡಿದಾಗ ಅವ್ರು ಕೇಳಿದಾರೆ.
ಒಂದ್ ಸೆಕೆಂಡ್ ಅಪ್ಪ, ಒಂದ್
ಮಾತಾಡ್ತೀಯ ನೀನು?
ಯಾ ಭರತ್ ರೆಡ್ಡಿ ಬಗ್ಗೆ ನಾನು ಹೊಗಳಿದ್ದೀನ ನಾನು?
ಸೆಕೆಂಡ್. ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀ ಇಲ್ಲಿ ಯಾಕೆ ಮಾತಾಡ್ತದೆ? You made keep quiet.
Bharat Reddy ಅಲ್ಲ ಇಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
Nagendra,
Bharat Reddy ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮ್ಯಾನ್ಗಳು
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ
ಸರ್ಕಾರದ ಮೇಲೆ
ಮೇಲೆ
ಹೋಗಿ.
ತಾವು ಗಂಭೀರವಾದಂತ ಆಪಾದನೆ ಮಾಡಿದ್ದೀರಿ ನೀವು
ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಸುರೇಶ್ ಅವ್ರು ಕೂತ್ಕೊಳ್ಳಿ.
ನಮ್ಮ
ನಿನಗೆ
ಸುರೇಶ್,
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷನಾ?
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮ ಅಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ
ಅಲ್ಲ, ಇಂಥವ್ರನ್ನ ನೀನು ಸಮರ್ಥನೆ
ಹೊರಗಡೆ ಹಾಕ್ಬೇಕಾದ್ರೆ
ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕ್ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ವೈಯಕ್ತಿಕ ಮಾತಾಡಕ್ ಹೋಗ್ಬೇಡಿ, ಅಲ್ಲಿ ಮಾತಾಡ್ರಿ. ಅಧ್ಯಕ್ಷರೇ, ಅಲ್ಲ,
ನಾನು ನಾನು
ಅಲ್ಲ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಾನು ಕಾಂಗ್ರೆಸ್
ಶಾಂತ
ನೋ, ಸಿಟ್ ಡೌನ್.
ಪಕ್ಷದ ಬಗ್ಗೆ ನಾನು
ರೀತಿಯಿಂದ
ಆಯ್ತು, ನೀವು
ಮಾತಾಡ್ತಾ ಇಲ್ಲ.
ನಾನು
ಕೂತ್ಕೊಳ್ಳಿ ಈಗ.
ನಾನು
ಹೇಳಿದ್ದೀನಿ, ನಾನು ಶಾಂತ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೇ ತಗೊಂಡ್ ಬರಬೇಡಿ ನೀವು.
ಆಯ್ತು, ಒಂದ್ ಸೆಕೆಂಡ್,
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮೆನ್ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತರೇ ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ ಈಗ, ಒಂದ್ ಸೆಕೆಂಡ್. ಯಾ ಮಾತಾಡ್ಬೇಡಿ ಈಗ, ಕೂತ್ಕೊಳ್ಳಿ. ಮೈಕ್ ಆಫ್ ಮಾಡಿ ಅಲ್ಲಿ, ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನು ಸಮರ್ಥನೆ ಮಾಡ.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಅಲ್ಲಿ ಸಿಕ್ ಕೂತ್ಕೊ ನಾಗೇಂದ್ರ. ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ನಾಗಸ್ವಾಮಿ ಅವರೇ ಕೂತ್ಕೊಳ್ಳಿ. ಎಲ್ಲ ಸಮಾಧಾನ. ಒಂದ್ ಸೆಕೆಂಡ್, ಎಂ ಬಿ ಪಾಟೀಲ್ ಅವ್ರು ಪ್ಲೀಸ್. ಆಯ್ತು, ಬೇಡ, ಪ್ಲೀಸ್ ಕೂತ್ಕೊಳ್ಳಿ, ಪ್ಲೀಸ್ ನೀವು ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಯಾಕೆ? One second, one sec one second, one second.